ಅಂತ ಬಂದು ಶಂಕರ ವಿಪರೀತವಾಗಿ ಕುಡಿದ್ಬಿಟ್ಟಿದ್ದಾನೆ ಅತ್ತೆ. ಸೊ ಯಾರು ಹೇಳಿದ್ರು ಊಟ ಮಾಡು ಅಂದ್ರು ಮಾಡ್ತಾ ಇಲ್ಲ, ಬಾಗ್ಲು ಹಾಕಬಿಟ್ಟವನೆ, ಬಾಗ್ಲು ತೆಗಿತಿಲ್ಲ ಅಂದಾಗ ಅಯ್ಯೋ ಅವ್ನ್ ತಾನೇ ಇನ್ನೇನ್ ಮಾಡಕತ್ತದವ, ಹೆಂಡ್ತಿ ಈ ತರ ಮಾಡಿದ್ರೆ ಯಾರ್ ತಾನೇ ಸಹಿಸ್ಕೊತಾರೆ, ಹೆಂಡ್ತಿ ಗಂಡನ್ ಬಿಟ್ಟು ಇನ್ನೊಬ್ಬನ ಜೊತೆ ಆ ಸಂಬಂಧ ಮಡಿಕೊಂಡವಳೆ ಅಂದ್ರೆ ಸುಮ್ನೆ ಆ ತರ ಅನ್ಬಿಟ್ಟು ಈ ಭೈರಾದೇವಿ ಕಳ್ಳ ನಾಟಕನ ಆಡ್ತಾ ಇರ್ತಾಳೆ. ಇನ್ನು ಸುನಂದ ಇದ್ದರು ಅತ್ತೆ ಗೌರವ ಮಾಡ್ತಾರೆ ಅಂದ್ರೆ ನಂಬಕ್ಕಾಗಲ್ಲ ಅತ್ತೆ ಅಂದಾಗ ಅಯ್ಯೋ ನಿಂಗೆ ಅದೆಲ್ಲ ಗೊತ್ತಾಗಲ್ಲ ಸುಮ್ನೆ ಇರವ, ನಾನು ಹೋಗಿ ನೋಡ್ತೀನಿ ಇರು, ಶಂಕರಂಗೆ ನಾನು ಹೋಗಿ ಊಟ ಮಾಡಿಸ್ತೀನಿ ಅನ್ಬಿಟ್ಟು ಈ ಭೈರಾದೇವಿನೂ ಸಹ ಅಲ್ಲಿಂದ ಎದ್ದೋಗ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಪಾರ್ವತಿ ಬಂದು ಏನ್ ಹೇಳ್ತೀವ ಸುನಂದ ಅಂದಾಗ ಹೌದತ್ತೆ ಶಂಕರ ವಿಪರೀತ ಕುಡಿದು ಬಿಟ್ಟು ಬಾಗ್ಲು ಹಾಕೊಂಡ್ಬಿಟ್ಟಿದ್ದಾನೆ, ಊಟನೂ ಮಾಡ್ತಿಲ್ಲ ಅಂದಾಗ ಹೌದಾ ಹಂಗಂತ ಸುಮ್ನೆ ಬಿಡಬಾರ್ದು, ಅವ್ನು ಕುಡ್ದಾಗ ಊಟ ತಿನ್ನಲ್ಲ, ನಾವೇ ಬಲಂತ ಮಾಡಿ ತಿನ್ಸ್ಬೇಕಣವ, ಬಿಡು ನಾನು ಹೋಗಿ ಊಟ ತಿನ್ಸ್ತೀನಿ, ನೀನ್ ಹೋಗಿ ಒಂದ್ ತಟ್ಟೆಗೆ ಅನ್ನ ಹಾಕಬಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅತ್ತೆ ಈಗ ಅವ್ರು ಹೋಗಿದ್ದಾರೆ ತಿನ್ಸಕ್ಕೆ, ಅವ್ನು ಅವ್ರಿಗೆ ಎದ್ದೊಳ್ತಿಲ್ಲ ಅಂದ್ರೆ ನಿಮ್ಗೆ ಎದ್ದೊಳ್ತಾನ ಅಂತ ಅಂತಾರೆ. ಇಲ್ಲ ನಾನ್ ತಿನ್ಸ್ತೀನಿ, ನನ್ ಮಗನ್ಗೆ ಏನು ಅಂತ ನಂಗೆ ಗೊತ್ತು ಅಂದ್ಬಿಟ್ಟು ಊಟ ತಗೊಂಡು ಹೋಗ್ತಾಳೆ. ಆ ಭೈರಾದೇವಿ ಯಾವ ಊಟನೂ ಮಾಡ್ಸಲ್ಲ. ಇನ್ನು ಶಂಕರ ವಿಪರೀತ ಮನಸ್ಸಿಗೆ ನೋವು ತಗೊಂಡ್ಬಿಟ್ಟಿರ್ತಾನೆ. ಗೌರಿ ಇನ್ನೊಬ್ಬರ ಜೊತೆ ಅಂದ್ರೆ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂದ್ಬಿಟ್ಟು ಹೇಳಿರೋ ಮಾತನ್ನೇ ನಂಬ್ಕೊಂಡು ಜಾಸ್ತಿ ಕುಡಿದು ಮಲಗ್ಬಿಟ್ಟಿರ್ತಾನೆ. ಏ ಶಂಕರ ಎದೊಳ್ತಿರುವ ಹೇಳ ಅಂದಾಗ ನಾವ ನಂಗೇನು ಬೇಡ ಹೋಗವ ನೀನು ಅಂದಾಗ ನೋಡು ಈಗ ಎದೊಳ್ಳಿಲ್ಲ ಅಂದ್ರೆ ಸುಮ್ಕಿರಕಿಲ್ಲ, ಇಲ್ಲೇ ಜಪ ಮಾಡ್ಕೊಂಡು ಕುತ್ಕೊಬಿಡ್ತೀನಿ ಅಷ್ಟೇ, ತೆಗಿತೇ ಇಲ್ವಾ ಬಾಗ್ಲನ್ನ ಅಂದ್ಬಿಟ್ಟು ಪಾರ್ವತಿ ಹೇಳ್ತಾರೆ. ಯಾಕವ್ವ ಹಿಂಗ ಹಠ ಮಾಡಿಯೇ ಅಂದ್ಬಿಟ್ಟು ಶಂಕರ ಹೋಗಿ ಬಾಗ್ಲು ತೆಗಿತಾನೆ. ಅಲ್ಲ ಕಳ್ಳ ಶಂಕರ, ಇಷ್ಟ ದಿನ ಇಷ್ಟು ಚೆನ್ನಾಗಿದ್ದಲ್ಲ, ಯಾಕೆ ಅಷ್ಟೊಂದು ಕುಡಿತಾ ಇದ್ಯಾ, ಎಲ್ಲ ಅಂತದಾಗಿರೋದ್ ನಿಂಗೆ, ಹಿಂಗೆಲ್ಲ ಮಾಡಿದ್ರೆ ಹೆಂಗಲ್ಲ, ಒಂದಿಷ್ಟೇ ಊಟ ಮಾಡ್ಲು ಅಂತಂದಾಗ ಬೇಡ ಕಣವ ನಂಗೆ ಊಟನೂ ಬೇಡ ಏನು ಬೇಡ, ನಂಗೆ ಏನು ಸೇರಕ್ಕಿಲ್ಲ ಕಣವ ಅಂದಾಗ ನೋಡು ಈಗ ಊಟ ಮಾಡ್ಲಿಲ್ಲ ಅಂದ್ರೆ ಅಷ್ಟೇ ಸುಮ್ನೆ ತಿನ್ನು, ಒಂದ್ ಎರಡು ತುತ್ತು ತಿನ್ನು ಅಂತ ಹೇಳ್ಬಿಟ್ಟು ಊಟ ಮಾಡ್ಸಕ್ಕೆ ಅಂತ ಹೇಳ್ಬಿಟ್ಟು ಪಾರ್ವತಿ ಹೋಗ್ತಾಳೆ. ಅಷ್ಟರಲ್ಲಿ ಭೈರದೇವಿ ಏ ಪಾರ್ವತಿ ಆಗ್ಲೇ ಬಂದ್ಬಿಟ್ಯಾ, ಬಂದ್ಬಿಟ್ಟು ನಾವು ಅಲ್ಲೇ ಊಟ ಮಾಡ್ಸಕ್ ನೀನ್ ಕೂತ್ಕೊಂಡ್ಬಿಟ್ಯಾ, ಅಲ್ಲ ನಿಂಗೆ ಎಷ್ಟ್ ಸತಿ ಹೇಳ್ಬೇಕು, ನೀನ್ ಸಾಕ್ತಾಯಿ ನನ್ ಎತ್ತಾಯಿ ಅಂತ ಅನ್ಬಿಟ್ಟು ಹಾಗೆ ಬರ್ಬಿಟ್ಲು ನನ್ ಮಗುಂತಕ್ಕೆ. ಬಿಡು ಬಿಡು ನೀನೇನು ಊಟ ಮಾಡಿಸ್ಬೇಡ ನಾನ್ ಮಾಡಿಸ್ತೀನಿ ನನ್ ಮಗುಗೆ ಅಂದಾಗ ಅಯ್ಯೋ ಅಕ್ಕ ಒಂದೇ ಒಂದ್ ಎರಡು ತುತ್ತು ತಿನ್ಸ್ತೀನಿ ಇರಕ್ಕ, ಪಾಪ ಹೊಟ್ಟೆ ಹಸ್ಕೆ ಬಿಟ್ಟವ್ನೆ ಅನ್ಬಿಟ್ಟು ಹೇಳಿದಾಗ ಏನೂ ಬೇಕಾಗಿಲ್ಲ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ವಸಂತಿ ಮತ್ತೆ ಆನಂದ್ ಗಾಬರಿಯಾಗಿ ಗೌರಿ ಬೆಳಗ್ಗೆ ದೀಪ ಆರೋದಾಗನೇ ನಂಗೆ ತುಂಬಾ ಅನುಮಾನ ಆಗೋಗಿತ್ತು ಕಣೆ, ನಿನ್ಗೆ ಏನಾಗ್ಬಿಡುತ್ತೋ ಅಂತ, ದಯವಿಟ್ಟು ಇನ್ ಮುಂದೆ ಈ ತರ ಕಷ್ಟಕ್ಕೆಲ್ಲ ಸಿಸಿಕಬೇಡ ಗೌರಿ ಅಂದಾಗ ಅಮ್ಮ ಈಗೇನು ಆಗಿಲ್ಲ ತಾನೆ, ಯಾಕಮ್ಮ ಇಷ್ಟೊಂದು ಗಾಬರಿ ಆಗಿದೆ ನೀವು ಅಂದ್ಬಿಟ್ಟು ಗೌರಿ ಹೇಳ್ತಿರ್ತಾರೆ. ಗೌರಿ ನಿನ್ನನ್ ಬಿಟ್ರೆ ನಮ್ಗೆ ಯಾರಮ್ಮ ಇದ್ದಾರೆ, ನೀನು ನಮ್ನ ಎತ್ತು ತಂದೆ ತಾಯಿ ಅಲ್ಲ, ಎಲ್ಲೋ ಅನಾಥರಾಗಿದ್ದವರು, ಅವ್ರಿಗೆ ಒಂದು ಚೈತನ್ಯ ಕೊಟ್ಟಿದ್ದ, ತನ್ನ ತಾಯಿಯಿಂದ ತಂದು ಸಾಕಿದ್ಯಾ ಅನ್ಬಿಟ್ಟು ವಾಸಂತಿ ಹೇಳ್ತಾರೆ. ಹೌದಮ್ಮ ನಾನು ಯಾರು ಅಂತಾನೆ ಗೊತ್ತಿಲ್ಲ, ಆದ್ರೂ ನೀನು ನನಗೆ ತಂದೆ ಪ್ರೀತಿನ ಕೊಟ್ಟು ತಂದೆ ಒಂದು ಸ್ಥಾನ ಕೊಟ್ಟು ಮನೇಲಿ ಇಸ್ಕೊಂಡಿದ್ಯಾ, ಯಾವ ಜನ್ಮದ ಬಂದನೋ ಏನೋ ನಮಗ್ ಗೊತ್ತಿಲ್ಲಮ್ಮ, ನಾವಿಬ್ರು ಅನಾಥರು, ಆದ್ರೆ ನೀನ್ ಕರ್ಕೊಬಂದು ನಮ್ಗೆ ತಂದೆ ತಾಯಿ ಸ್ಥಾನ ಕೊಟ್ಟಿದ್ದೀರ ಅಂದಾಗ ನೀನ್ ಹಿಂಗೆ ಮಾತಾಡ್ತಿದ್ರೆ ನನ್ಗೆ ಏನ್ ಮಾತಾಡ್ತೀನೋ ನಂಗೆ ಗೊತ್ತಿಲ್ಲ, ನನ್ ಕೋಪದಲ್ಲಿ ನಿಮ್ಮಿಬ್ರಿಗೂ ಬೈದು ಬಿಡ್ತೀನಿ ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನೀವಿಬ್ರು ನನ್ ಸ್ವಂತ ತಂದೆ ತಾಯಿ ಇದ್ದಂಗೆನೆ ಅಂದಾಗ ಇನ್ನು ಈ ಕಡೆ ಭುವಿ ಇದ್ದವಳು, ಏಯ್ ಆನಂದ್ ನೀವು ನಮ್ ಸ್ವಂತ ತಾತ ಅಜ್ಜಿನೇ, ನಾ ಅಮ್ಮ ನೋಡ್ಕೋತಾರೆ, ಅಮ್ಮ ಆದ್ಮೇಲೆ ನಾನ್ ನೋಡ್ಕೋತೀನಿ ನಿಮ್ನ ಆಯ್ತಾ, ಈ ತರ ಎಲ್ಲ ಮಾತಾಡ್ಬಾರ್ದು ನೀವು ಅಂತ ಹೇಳ್ಬಿಟ್ಟು ಭುವಿನೂ ಹೇಳ್ತಿರ್ತಾಳೆ. ಆಯ್ತು ಮೇಡಮ್ ಓಕೆ ಅಂತ ಹೇಳ್ಬಿಟ್ಟು ಒಪ್ಕೊಂತಾರೆ. ಈ ಕಡೆ ಗೌರಿ ಹಂಗಾಗುತ್ತಿಲ್ಲ ಅಂತ ತುಂಬಾ ಗಾಬರಿ ಆಗಿರ್ತಾರೆ ಅವರಿಬ್ರು ಸಹ. ಇನ್ನು ಭೈರದೇವಿ ಹೇಳ್ಬೇಕಲ್ಲ, ಈ ಪಾರ್ವತಿನ ಅಲ್ಲಿಂದ ಎಬ್ಬರ್ಸೋ ತನಕ ಬಿಡಲ್ಲ. ಪಾರ್ವತಿ ಅವ್ರಿಗೆ ಏನು ಮಾಡಂಗಿಲ್ಲ, ಶಂಕರ್ಗೆ ಎದ್ದೋಳು ಅಂತ ಹೇಳ್ತಾ ಇದೀನಲ್ಲ ಹೋಗು, ನಿಂಗೆ ಎಷ್ಟ್ ಸತಿ ಹೇಳ್ಬೇಕು ನೀ ಸಾಕ್ತಾಯಿ ಅಂತ, ಆದ್ರೂ ಪದೇ ಪದೇ ಬಂದು ಕೂತ್ಕೊಬಿಡ್ತೀಯಲ್ಲ ನನ್ ಮಗನ್ ಮುಂದೆ, ಏನ್ ಅನ್ಸಲ್ವಾ ನಿನ್ಗೆ, ಬಿಡು ಬಿಡು ಮಗ, ನಿನ್ನ ಹತ್ರ ಕಷ್ಟ ಸುಖ ಎಲ್ಲ ಹೇಳ್ಕೊಳಕ್ ಆಗಲ್ಲ, ಎಷ್ಟೇ ಆದ್ರೂ ಎತ್ತ ತಾಯಿ ಹತ್ರನೇ ಕಷ್ಟ ಸುಖ ಹೇಳ್ಕೊಳಕ್ ಸಾಧ್ಯ. ಶಂಕರ ಬಿಡು ಹೋಗ್ಲಿ, ಏನ್ ಮಾಡಕ್ಕಾಗುತ್ತೆ, ಎಲ್ಲ ಒಂದೇ ತರ ಇರಕ್ಕಾಗತ್ತಾ? ನೀನ್ ನೋಡಿದ್ರೆ ಮನ್ಸಾರೆ ಪ್ರೀತಿ ಮಾಡಿದ್ದೆ, ಅವಳು ನೋಡಿದ್ರೆ ನಿಂಗೆ ಮೋಸ ಮಾಡಿ ಹೋಗವಳೆ. ಆದ್ರೆ ಈ ಪಾರ್ವತಿ ಇದ್ದಾಳಲ್ಲ, ಅವಳು ಹಂಗೆಯ, ನಾನು ಎತ್ತು ತಾಯಿ ಅಂತ ಗೊತ್ತಿದ್ರು ಬಂದ್ಬಿಡ್ತಾಳೆ ನಿನ್ನ ಹತ್ರ ಮಸ್ಕ ಹೊಡಿಯಕ್ಕೆ, ನೀನು ಅವಳ ಮಾತೆಲ್ಲ ಕೇಳಬೇಡ ಅಂತ ಹೇಳ್ಬಿಟ್ಟು ಆ ಪಾರ್ವತಿ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂತ ಇರ್ತಾಳೆ. ಈ ಅಕ್ಕ ಯಾಕೆ ನಮ್ಮಿಬ್ರು ನಡುವೆ ಈ ಗೋಡೆ ಕಟ್ತಾವಳೆ, ಸಂಗ್ರಹ ನಾನು ಎತ್ತಿಲ್ಲ ಇರ್ಬೋದು, ಆದ್ರೆ ನನ್ನ ಪ್ರಾಣಕ್ಕಿಂತ ಪ್ರೀತಿ ಕೊಟ್ಟು ಸಾಕಿದೀನಿ ಅನ್ಬಿಟ್ಟು ಒಂದ್ ಕಡೆ ಪಾರ್ವತಿ ನೊಂದ್ಕೊಂತಿದ್ರೆ, ಇವಳು ಆ ಪಾರ್ವತಿ ನಿನ್ನ ಸಾಕ್ತಾಯಿ ಸಾಕ್ತಾಯಿ ಅಂತ ಒತ್ತಿ ಒತ್ತಿ ಹೇಳ್ತಾ ಇರ್ತಾಳೆ. ಅದನ್ನ ಕೇಳೋಕೆ ಪಾರ್ವತಿಗೆ ತುಂಬಾನೇ ನೋವಾಗ್ತಿರುತ್ತೆ. ಭೈರಾದೇವಿಗಿಂತ ಒಂದ್ ಪಟ್ಟು ಹೆಚ್ಚೆ ನಮ್ಮ ಪಾರ್ವತಿ ಶಂಕರನ್ನ ಸಾಕಿರ್ತಾಳೆ, ಅಷ್ಟೇ ಪ್ರೀತಿ ಮಾಡಿರ್ತಾಳೆ ಶಂಕರನ್ನ. ಅದನ್ನ ಇವಳು ತಪ್ಪಿಸ್ಬೇಕು ಅಂತ ಈ ರೀತಿ ಮಾತಾಡ್ತಿರ್ತಾಳೆ. ಮಗ, ನಂಗೆ ನಿಂಗ್ ನೋವು ಅರ್ಥ ಆಗತ್ತೆ ಕಂಡ, ಆ ಗೌರಿ ಮಾಡಿದ ಕೆಲಸದಿಂದ ತಾನೇ ನೀನ್ ಇವತ್ತು ಕುಡ್ಕೊ ಬಂದಿರೋದು, ಏನ್ ಮಾಡಕ್ಕಾಗತ್ತೆ ಬಿಡ್ಲ, ಅವಳಿಲ್ಲ ಅಂದ್ರೆ ಏನು? ಈ ಗಂಗೆ ನೋಡ್ದ ನೀನೇ ಬೇಕು ಅಂತ ಎಷ್ಟೊಂದೆಲ್ಲ ನಿನ್ನ ಪಾಡತ್ತೆ ಬಿಡಿಸಿ ಇವತ್ತು ನೀನೇ ನನ್ ಪ್ರಾಣ ಅಂತ ಹೋರಾಟ ಮಾಡ್ತಾವಳೆ. ಅವಳು ನೋಡಲ್ಲ, ಗೌರಿನ್ ಬಿಟ್ಟಾಕ್ಬಿಡೋ. ಅವಳು ನೋಡ್ದ ನಿನ್ ಗಂಡ ಅಂತ ಇದ್ರು ಇನ್ನೊಬ್ಬನ ಜೊತೆ ಸಂಬಂಧ ಮಾಡಿಕೊಂಡವಳಂತೆ, ಅವಳ ಬಗ್ಗೆ ಯಾಕೆಲ್ಲ ಯೋಚನೆ ಮಾಡ್ತೀಯ ನೀನು, ಬಿಟ್ಬಿಡು, ಅವಳ ಬಗ್ಗೆ ಯೋಚನೆ ಮಾಡ್ಬೇಡ ಅಂತ ಪಿನ್ನ ಇಡ್ತಾ ಇರ್ತಾಳೆ. ಇನ್ನು ಈ ಕಡೆ ಗೌರಿ ತುಂಬಾ ಬೇಜಾರಲ್ಲಿ, ಯಾರು ಈ ರೀತಿ ಮಾಡಿದ್ರೆ ಅದ್ ಯಾರಿಗೇನು ಉಪಯೋಗ ಆಗುತ್ತೋ ಗೊತ್ತಿಲ್ಲ, ಆದ್ರೆ ನೀವಿಬ್ರು ಇಷ್ಟು ನೊಂದ್ಕೊಂಡಿರೋದು ನೋಡ್ರೆ ನಂಗೆ ತುಂಬಾ ನೋವಾಗುತ್ತೆ ಅಪ್ಪಾಜಿ, ನೀವ್ ಈ ರೀತಿ ಎಲ್ಲ ಮಾತಾಡ್ಬೇಡಿ, ನೀವ್ ಎಷ್ಟೇ ಆದ್ರೂ ನನ್ ಜೊತೆ ಇರೋರು ದೊಡ್ಡವರು, ನನ್ಗೆ ಒಂದು ಬುದ್ಧಿ ಹೇಳ್ಕೊಡೋರು ಅಂದಾಗ, ಮಗಳೇ ನಿಮ್ಗೆ ಏನಾದ್ರು ಆದ್ರೆ ತಡ್ಕೊಳಕ್ಕಾಗಲ್ಲ ಕಣಮ್ಮ, ನೀನು ಈಗ ನಮ್ಮನ್ನ ನೋಡ್ಕೊಂತಿದ್ಯಾ, ಮುಂದೆ ಏನಾದ್ರೂ ನಿಂಗೆ ಆಗ್ಬಿಟ್ರೆ ನಮ್ಮನ್ನ ನೋಡ್ಕೊಳೋರಾದ್ರೂ ಯಾರವ, ಅಲ್ಲ ನಿನ್ನ ಕೊಲೆ ಮಾಡ್ಸೋರಾದ್ರೂ ಯಾರಿದ್ದಾರೆ, ನಿನ್ ಯಾಲೆ ಯಾಕೆ ಇಷ್ಟೊಂದು ದ್ವೇಷ ಅಂತ ಹೇಳ್ಬಿಟ್ಟು ಆನಂದ್ ಹೇಳ್ತಿರ್ತಾರೆ. ಅಪ್ಪಾಜಿ ನಂಗೆ ಗೊತ್ತಿಲ್ಲ, ನಾನು ಇರೋರ್ಗು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತೀನಿ, ನನ್ನನ್ನ ಕೊಲೆ ಮಾಡೋದ್ರಿಂದ ಯಾರಿಗೇನ್ ದ್ವೇಷ ಏನು ಇದು ಸಿಗುತ್ತೋ ನನಗೆ ಗೊತ್ತಿಲ್ಲ, ಒಟ್ಟಲ್ಲಿ ಅವ್ರನ್ನಂತೂ ಸುಮ್ನೆ ಬಿಡಲ್ಲ ಅಪ್ಪಾಜಿ ನಾನು ಅಂತ ಹೇಳ್ತಾ ಇರ್ತಾರೆ. ಮೇಡಮ್, ನಾವು ಈಗ ಆ ಕಾರ್ನ ಹಿಡಿದಿದ್ದೀವಿ, ನಂಬರ್ನ ಟ್ರೇಸ್ ಮಾಡಿ, ಆದ್ರೆ ಆ ಕಾರ್ನೇನೋ ಹಿಡ್ದು, ಆದ್ರೆ ಆ ಕಾರ್ ಮಿಸ್ ಆಗಿದೆ ಅಂತ 2 ತಿಂಗಳಿಂದನೇ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ, ಹಂಗಾಗಿ ಯಾರು ಅಂತ ಗೊತ್ತಾಗ್ತಿಲ್ಲ ಮೇಡಮ್ ಅಂದಾಗ, ಈ ಪ್ಲಾನ್ ನ ಮಾಡಿರೋರು ಚೆನ್ನಾಗಿ ತಲೆ ಓಡಿಸಿ ಮಾಡಿದ್ದಾರೆ, ನೀವು ಇಷ್ಟಕ್ಕೆ ಬಿಡಬಾರ್ದು, ಅಲ್ಲಿ ಸುತ್ತಮುತ್ತ ಇರುವಂತ CC ಕ್ಯಾಮ್ರಾಗಳನ್ನ ಚೆಕ್ ಮಾಡಿ, ಆದಷ್ಟು ಬೇಗ ಬೇಗ ಮಾಡ್ಬೇಕು, ಇಲ್ಲ ಅಂದ್ರೆ ಸಾಕ್ಷಿಗಳು ನಾಶ ಆಗೋ ಇದಿರುತ್ತೆ, ಹಂಗಾಗಿ ನೀವು ಬೇಗ ಅದರ ಬಗ್ಗೆ ಥಿಂಕ್ ಮಾಡ್ಬೇಕು ಅಂದಾಗ, ಸರಿ ಮೇಡಮ್ ಆಯ್ತು, ಈಗಲೇ ನಾವು CC camera ಎಲ್ಲರೂ ಸಹ ಚೆಕ್ ಮಾಡ್ತೀವಿ ಅಂತ ಇನ್ಸ್ಪೆಕ್ಟರ್ ಹೇಳಿ ಹೋಗ್ತಾರೆ. ಇವ್ರನ್ನ ಸುಮ್ನೆ ಬಿಡಲ್ಲ ನಾನು ಅಂತ ಹೇಳ್ಬಿಟ್ಟು ಗೌರಿ ಆಲೋಚನೆ ಮಾಡ್ತಿದ್ರೆ, ಇನ್ನು ಈ ಕಡೆ ಪಾರ್ವತಿ ಬಂದು ನೋಡ್ತಾಳೆ. ಆ ಭೈರಾದೇವಿ ಚೆನ್ನಾಗಿ ಗೌರ ನಮ್ಮ ಶಂಕರನ್ ಮನಸ್ಸನ್ನ ಹಾಳು ಮಾಡಿ ಹೋಗಿರ್ತಾಳೆ. ಒಟ್ನಾಗಿ ಊಟ ಮಾಡ್ಸಿರಲ್ಲ. ಅಯ್ಯೋ ಇದೇನಿದು ಅಕ್ಕ ಊಟನೇ ಮಾಡ್ಸಿಲ್ಲ, ತಟ್ಟೆ ಅಲ್ಲೇ ಬಿದ್ದೈತೆ, ಅಯ್ಯೋ ಅನ್ನ ಬಿಸಿ ಐತಿ ತಿನ್ನು ಅಂದಾಗ, ಏ ಶಂಕರ ಒಂದ್ ಎರಡೆರಡು ತಿನ್ನು ಮಗ ಅಂದಾಗ, ಬೇಡ ಕಣವ ನಂಗೆ ಊಟನೂ ಬೇಡ ಏನು ಬೇಡ ಅಂದಾಗ, ಯಾಕ್ಲ ಮಗ ಹಿಂಗ ಆಡ್ತೀಯ, ಕುಡಿದ್ರೆ ಊಟ ಮಾಡ್ಬಾರ್ದು ಅಂತ ಏನೋ ಐತೆ ಅಲ್ಲ, ನೀನ್ ಊಟ ಮಾಡ್ಲಿಲ್ಲ ಅಂದ್ರೆ ನಂಗೆ ಊಟ ಸೇರ್ತೈತೆ ಅನ್ಕೊಂಡಿದ್ಯಾ, ದಯವಿಟ್ಟು ಕಣ್ಲ ನಾನ್ ನಿನ್ಗೆ ನಿನ್ ತಾಯಿ ತರ ಸಾಕಿದೀನಿ ಕಣ್ಲ, ನೀನ್ ಹತ್ತಾಗ ನಾನ್ ಹತ್ತಿದೀನಿ, ನೀನ್ ನಕ್ತಾಗ ನಾನ್ ನಕ್ಕಿದೀನಿ, ನೀನ್ ನೋವು ಪಟ್ರೆ ನಾನು ನೋವು ಪಡ್ತೀನಿ ಕಣ್ಲ, ನನ್ ಹೊಟ್ಟೆಲಿ ಸಂಕಟ ಆಗ್ತಾ ನೋಡ್ರಿ, ದಯವಿಟ್ಟು ಮಗ ಒಂದೇ ಒಂದ್ ತುತ್ತಿನೋ, ಅಕ್ಕ ಹೇಳ್ದಂಗೆ ನಿನ್ನ ನಾನು ಸಾಕಿರ್ಬೋದು, ಆದ್ರೆ ಪ್ರಾಣಕ್ಕಿಂತ ಪ್ರಾಣ ಕೊಟ್ಟು ಸಾಕಿದೀನಿ ಕಣ್ಲ, ಎತ್ತಿರೋ ಮಕ್ಳಿಗಿಂತ ಜಾಸ್ತಿ ನೀನ್ ನನ್ಗೆ ಸಂಕ್ರ ಅಂತ ಹೇಳ್ಬಿಟ್ಟು ಹೆಂಗೋ ಶಂಕರನ್ ಮನಸ್ಸನ್ನ ಪ್ರೀತಿಯಿಂದ ಕರಗಿಸ್ಬಿಟ್ಟು ಪಾರ್ವತಿ ಒಂದೆರಡು ತುತ್ತು ಊಟನ ಶಂಕರ ಅವ್ರಿಗೆ ಮಾಡಿಸ್ತಾಳೆ. ಲವ್ ಕಂದ, ಇಷ್ಟೊಂದು ಹಸ್ವಿಕೊಂಡು ಯಾಕ್ಲ ಊಟ ಮಾಡಿಲ್ಲ, ಯಾಕೋ ಇಷ್ಟೊಂದು ನೋವು ಮಾಡಿಕೊಂಡಿದ್ಯಾ, ಎಲ್ಲಾ ಸರಿ ಓದ್ತದೆ ಕಣ್ಲ, ನೀನೇನ್ ಅನ್ಕೊಂಡಿದ್ಯಾ ಅದ್ ಆತದೆ ಕಣ್ಲ, ನೀ ಅಕ್ಕ ಹೇಳಿದಲ್ಲ ನೀನ್ ನಂಬ್ಕೋಬೇಡ ಅಂತ ಹೇಳ್ಬಿಟ್ಟು ಪ್ರೀತಿಯಿಂದ ಶಂಕರಂಗೆ ಹೊಟ್ಟೆ ತುಂಬಾ ಊಟ ಮಾಡಿಸ್ತಾರೆ ಪಾರ್ವತಿ ಅವರು. ಇನ್ನು ಈ ಕಡೆ ಶಂಕರ ಇದ್ದವರು, ಅವ್ವ ನಾನು ಏನ್ ಮಾಡ್ಲವ, ನಂಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾತಿಲ್ಲ ಅಂದಾಗ, ನಾಯಿ ಕಣ್ಣು ನರಿ ಕಣ್ಣು ಆ ಕಣ್ಣು ಈ ಕಣ್ಣು ಅಂತ ಹೇಳ್ಬಿಟ್ಟು ಅವ್ನಿಗೆ ದೃಷ್ಟಿ ತೆಗ್ದು ಮಗಿಂತಾರ. ಇಲ್ಲ ತಟ್ಟೆಗೆ ಬರ್ತೀನಿ ಅಂದಾಗ, ಅವ್ವ ಎಲ್ಲೂ ಹೋಗ್ಬೇಡವ, ನಿನ್ ಮಡ್ಲಾಗ ಮಲಿಕಂಡ್ಲ ನಾನು ಅಂದಾಗ, ಅಯ್ಯೋ ಮಗನ ಕೇಳ್ತೀಯಲ್ಲೋ ಬಾರ್ಲ ಮಲಿಕ ಬಾರೋ, ನಿಮ್ಮವ್ವ ನಾನು ಮಲಿಕ ಬಾರಕಂದ ಅಂದ್ಬಿಟ್ಟು ಮಲಗಿಸ್ಕೊತಾಳೆ. ಪಾರ್ವತಿ ಎಷ್ಟೇ ರ್ಯಾಶ್ ಆಗಿ ಮಾತಾಡಿದ್ರು ಅವ್ರ ಮನಸ್ಸು ತುಂಬಾನೇ ಒಳ್ಳೇದಾಗಿರುತ್ತೆ. ಭೈರಾದೇವಿ ಎಷ್ಟು ಕೆಟ್ಟ ಮನಸ್ಸು ಅವಳಿಗಿರಲ್ಲ ಅಂತಾನೆ ಹೇಳ್ಬೋದು. ಇನ್ನು ಈ ಕಡೆ ಕೋಳಿ ಚುರುಮರಿ ಹೆಂಗೆಲ್ಲ ಆಗೋಯ್ತಾರಲ್ಲ, ಅಣ್ಣ ಅದಕ್ಕೆ ಇನ್ನೇನು ಒಂದಾತಾರೆ ಅನ್ನೋಷ್ಟರಲ್ಲಿ ಎಲ್ಲ ಹಾಳಾಗೋಯ್ತಲ್ಲ, ಎಲ್ಲ ಈ ಗಂಗನಿಂದಾನೇ ಆಗಿರೋದು ಕಣ್ಲ, ಇವಳೇನ್ ಸಾಮಾನ್ಯದವಳಲ್ಲ, ಅಲ್ಲಿಗೆ ಬಂದು ಏನಲ್ಲ ಅದಕ್ಕೆ ಯಾರ ಜೊತೆ ಸಂಬಂಧ ಅದೇ ಅಂತ ಕಟ್ಬಿಟ್ಲಲ್ಲ, ನಮ್ಮ ಅದಕ್ಕೆ ಹಂಗ್ ಮಾಡಕ್ ಸಾಧ್ಯನಾ? ದಿಟ್ಟವಾಗ್ಲೂ ಇಲ್ಲ, ಅದಕ್ಕೆ ಏನು ಅಂತ ನಮಗ್ ಗೊತ್ತು, ಅದಕ್ಕೆ ಅಣ್ಣನ್ ಮರ್ತು ಇನ್ನೊಬ್ರ ಜೊತೆ ಸಂಬಂಧ ಮಾಡಿಕಣದ, ಇದೆಲ್ಲ ಪ್ಲಾನ್ ಮಾಡ್ಕೊಂಡೆ ಈ ಗಂಗಾ ಮಾಡವಳೆ ಅನ್ಸ್ತಾನೆ ಅಂದಾಗ, ಹೌದು ಕಣ್ಲ ಇದೆಲ್ಲ ಪ್ಲಾನೇ ಮಾಡ್ಕೊಂಡಿರೋದು ಅಂದ್ಬಿಟ್ಟು ಚುರುಮುರಿ ಹೇಳ್ತಾ ಇರ್ತಾರೆ. ಇನ್ನಿಷ್ಟಕ್ಕೆ ಬಿಡಬಾರ್ದು ಇದನ್ನ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡ್ತಿರ್ತಾರೆ. ಅಲ್ಲ ಕಣ್ರಲ್ಲ, ನಿಮ್ಗೆ ಏನಾದ್ರು ಬುದ್ಧಿ ಐತಾ? ಬುದ್ಧಿ ಏನಾದ್ರು ಇದ್ರೆ ಈ ತರ ಮಾತಾಡ್ಕೊತಿದ್ದೀರಾ ಅಂದಾಗ, ಏನಾಯ್ತು ಮೇ ಅಂತ ಹೇಳ್ಬಿಟ್ಟು ಅವ್ರಿಬ್ರು ಕೇಳ್ತಾರೆ. ಅಲ್ಲ ಈಗ ಶಂಕರ ಅವ್ರಿಗೆ ಮನ್ಸು ಹೊಡೆದೋಗಿರೋದು ಯಾಕೆ ಗೊತ್ತಾ? ಗೌರಿ ಅದಕ್ಕೆ ಅದ್ಯಾರೋ ಇನ್ನೊಬ್ಬನ ಜೊತೆ ಸಂಬಂಧ ಮಾಡಿಕೊಂಡವ್ರೆ ಅಂತ ಹೇಳ್ಬಿಟ್ಟು ಈ ಗಂಗಾ ಹೇಳೋದಲ್ಲ, ಅದಕ್ಕೆ ಮನ್ಸು ಹೊಡೆದೋಗಿರೋದು. ಯಾವುದೇ ಗಂಡಂಗಾಗ್ಲಿ ತನ್ನ ಹೆಂಡತಿ ಈ ತರ ಮಾಡ್ತಾಳೆ ಅಂದ್ರೆ ತುಂಬಾನೇ ನೋವಾಗುತ್ತೆ ಕಣ್ಲ, ಅದನ್ನ ತಡ್ಕೊಳಕ್ಕಾಗಲ್ಲ. ಅದಕ್ಕೇನೆ ಶಂಕರಣ್ಣ ಹಿಂಗ್ ಮಾಡ್ತಿರೋದು. ನಾವೀಗ ಕಂಡಿಡಿಬೇಕು ಇದು ನಿಜವಾ ಇಲ್ಲ ಸುಳ್ಳ ಅಂದಾಗ ಕಂಡಿಡಿದೇ ಕಂಡಿಡಿತೀವಿ, ಅದಕ್ಕೆ ಹಿಂಗ್ ಮಾಡಿರಕ್ ಸಾಧ್ಯನೇ ಇಲ್ಲ. ಇದ್ರು ನಾವು ವಿಜಿ ಮತ್ತೆ ಆನಂದ ಅಂಕಲ್ ಹತ್ರ ಕೇಳಿ ತೀರ್ಮಾನ ಮಾಡೋಣ, ಆದಷ್ಟು ಬೇಗ ಅದಕ್ಕೆ ಅಣ್ಣನ ಒಂದು ಮಾಡೋಣ, ಭುವಿ ನಮ್ಮ ಅಣ್ಣನ ಮಗಳೇ ಅಂತ ಹೇಳ್ಬಿಟ್ಟು ಈ ಚುರುಮರಿ ಎಲ್ಲ ಮಾತಾಡ್ಕೊಂತ ಇರ್ತಾರೆ. ಇನ್ನು ಗೌರಿ ಆಚೆ ಬಂದು, ಅಲ್ಲ ನನ್ಗೆ ಆಕ್ಸಿಡೆಂಟ್ ಮಾಡಿ ಸಾಯಿಸೋದ್ರಿಂದ ಯಾವ ತಿಮಿಂಗಿಲಗಳಿಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ಆದಷ್ಟು ಬೇಗ ಕಂಡುಹಿಡಿಬೇಕು. ಎಷ್ಟು ಚೀಪ್ ಮೆಂಟಾಲಿಟಿ, ಎಲ್ಲ ಪ್ಲಾನ್ ಮಾಡೇ ಮಾಡಿದ್ದಾರೆ. ನನ್ಗಾದ್ರೆ ಓಕೆ, ನನ್ನ ಮಗು ಬೇರೆ ಇದ್ರಲ್ಲಿತ್ತು, ಅವಳ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರಿರ್ಬೇಕು ಅಂತ ಹೇಳ್ಬಿಟ್ಟು ಗೌರಿ ಮಾತಾಡ್ತಿರ್ತಾಳೆ. ಇನ್ನು ಅಲ್ಲಿಗೆ ಭುವಿ ಬಂದು ನಿಂತ್ಕೊಂಡಿರ್ತಾಳೆ. ಅಮ್ಮ ಇಲ್ಲಿ ಏನ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು, ಅಮ್ಮ ಯಾಕೆ ಬೇಜಾರ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಅಷ್ಟರಲ್ಲಿ ಈ ಕಾನ್ಸ್ಟೇಬಲ್ಗಳು ಒಬ್ಬ ಕುಡುಕುನ ಅಲ್ಲಿಗೆ ಕರ್ಕೊಂಡ್ ಬರ್ತಾರೆ. ಯಾರಿವನು ಅಂತಂದಾಗ, ಮೇಡಮ್ ವಿಪರೀತ ಕುಡ್ದಿದ್ದ ಈ ಏರಿಯಾದೇನೆ, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಜೇಪ್ ಇಲ್ಲ ಇತ್ತಲ್ಲ ಅದಕ್ಕೆ ಇಲ್ಲಿಗೆ ಕರ್ಕೊಂಡ್ ಬಂದವ್ರೆ ಅಂದಾಗ, ಏನಾಗಿದೆ ಯಾಕೆ ಇಷ್ಟೊಂದು ಕುಡ್ದಿದ್ದಾನೆ ಅಂದಾಗ, ಗೊತ್ತಿಲ್ಲ ಮೇಡಮ್, ಚೆನ್ನಾಗಿ ಕುಡಿಯೋದು, ಹೆಂಡತಿ ಮಕ್ಳು ಪ್ರಾಣ ತೆಗಿಯೋದು, ದುಡಿಯಕ್ಕಂತೂ ಯೋಗ್ಯತೆ ಇಲ್ಲ, ಊರ್ ತುಂಬಾ ಸಾಲ ಮಾಡ್ಕೊಂಡು ಆ ಹೆಂಡತಿ ಪ್ರಾಣನ ತೆಗಿತಾನೆ ಅಂದಾಗ, ಇಂಥ ಕುಡುಕರೆಲ್ಲ ಅದೇನ್ ಭೂಮಿ ಮೇಲೆ ಬದುಕ್ತಾರೋ, ತಂದೆ ತಾಯಿನ ಸಾಕೋ ಯೋಗ್ಯತೆ ಇಲ್ಲ, ಇನ್ನು ಕಟ್ಕೊಂಡ್ ಬಂದಿರೋ ಹೆಂಡತಿನಂತೂ ಮೊದ್ಲೇ ಸಾಕಲ್ಲ, ಇಂಥ ನನ್ನ ಮಕ್ಳಿರೋದ್ರಿಂದನೇ ಇವತ್ತು ಎಷ್ಟೋ ಹೆಣ್ಮಕ್ಳು ಕಣ್ಣೀರಲ್ಲಿ ಕೈ ತೊಳೆದಿದ್ದಾವೆ ಅಂದ್ಬಿಟ್ಟು ಬೈತಾ ಇರ್ತಾರೆ. ಹೌದು ಮೇಡಮ್, ಅಷ್ಟೇ ಅಲ್ಲದೆ ಊರ್ ತುಂಬಾ ಸಾಲ ಮಾಡ್ಕೊಂಡವನೆ, ಸಾಲ ಮಾಡ್ಕೊಂಡು ಹೆಂಡತಿ ಮಕ್ಳಿಗೆ ದಿನ ಹೊಡಿತಾನೆ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಛೀ, ಇಂಥ ನನ್ ಮಕ್ಳಿಗೆ ಏನ್ ಬಂದಿದೆ, ಇಂಥವ್ರು ಸತ್ತೋದ್ರೆ ಎಷ್ಟೋ ನೆಮ್ಮದಿ, ಆ ಕುಟುಂಬದವರನ್ನ ನೆಮ್ಮದಿಯಾಗಿರ್ತಾರೆ, ಬಾಳಕ್ಕಂತೂ ಯೋಗ್ಯತೆ ಇಲ್ಲ, ಇವ್ರಿಗೆ ಏನ್ ಬಂದಿದೆ ಅಂದ್ಬಿಟ್ಟು ನಮ್ಮ ಗೌರಿ ಬೈತಾ ಇರ್ತಾಳೆ, ಕರ್ಕೊಂಡೋಗಿ ಇವ್ರನ್ನ ಇಲ್ಲಿಂದ ಅಂತ ಹೇಳಿ. ಇನ್ನು ಈ ಕಡೆ ನಮ್ಮ ಭುವಿ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಕುಡುಕ್ರಂದ್ರೆ ಇಷ್ಟೊಂದು ಕೆಟ್ಟ ನನ್ ಮಕ್ಳ, ಅವರು ಕುಡಿದ್ರೆ ಈ ರೀತಿ ಎಲ್ಲ ಆಡ್ತಾರ ಅಂತ ಹೇಳ್ಬಿಟ್ಟು ಗೌರಿ ಹತ್ರ ಬರ್ತಾಳೆ. ಪುಟ ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂದಾಗ, ಅಮ್ಮ ನೀನ್ ಮೊದ್ಲೇಳು, ಕುಡಿಯೋರೆಲ್ಲ ಕೆಟ್ಟವ್ರ ಅಂದಾಗ, ಹಂಗಂತ ಏನು ಇಲ್ಲ ಪುಟ ಅಂದಾಗ, ಮತ್ತೆ ಯಾಕೆ ಅವ್ರಿಗೆ ಇಷ್ಟೊಂದೆಲ್ಲ ಬೈದೆ ಅಂದಾಗ, ಹೌದು ಪುಟ, ಕುಡುಕ್ರಲ್ಲಿ ಕೆಲವರು ವಿಚಿತ್ರವಾಗಿರ್ತಾರೆ, ಅವ್ರು ಹೆಂಡತಿ ಮಗಳಿಗೆ ಹಿಂಸೆ ಕೊಡ್ತಾ ಇರ್ತಾರೆ, ಅಂತವ್ರನ್ನ ಏನ್ ತಾನೇ ಇರ್ಬೇಕು ಹೇಳು ಪುಟ, ಇದೆಲ್ಲ ನಿನ್ಗೆ ಅರ್ಥ ಆಗಲ್ಲ, ನಡಿ ಒಳಗಡೆ ಹೋಗೋಣ ಅಂದಾಗ, ಹೌದು ಕುಡುಕ್ರೆಲ್ಲ ಒಳ್ಳೆಯವರು, ಕುಡುಕ್ರು ಸಂಘ ಮಾಡ್ಲೇಬಾರ್ದು, ಕುಡುಕರು ಯಾರನ್ನೂ ಸಹ ಸರಿಯಾಗಿ ನೋಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಭೂಮಿ ಮನ್ಸಲ್ಲಿ ಒಂದು ಇದು ಬಿಟ್ಕೊಳ್ಳುತ್ತೆ. ಅಂದ್ರೆ ಕುಡಿಯೋರೆಲ್ಲ ಕೆಟ್ಟವರು ಅಂತ ಹೇಳ್ಬಿಟ್ಟು ಇನ್ನು ಗೌರಿ ಅಲ್ಲಿಂದ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಇನ್ನು ಆ ಕಡೆ ನಮ್ಮ ಶಂಕರ ವಿಪರೀತ ಕುಡ್ದಿರ್ತಾನಲ್ಲ, ಈ ಕೋಳಿ ಚುರುಮುರಿ ಜೊತೆ ಕುತ್ಕೊಂಡು ಅಯ್ಯೋ ಅಮ್ಮೇರ ನನ್ಗೆ ಹಿಂಗ ಅನ್ಯಾಯ ಮಾಡ್ಬಿಟ್ರಲ್ಲ ನೀವು ಅಮ್ಮೇರ ಅಂತ ಹೇಳ್ಬಿಟ್ಟು ಬಡ್ಕೊಂತಾ ಇರ್ತಾನೆ ಗೌರಿ ಫೋಟೋ ನೋಡಿ. ಅಯ್ಯೋ ಅಣ್ಣ ಸುಮ್ನಿರಣ, ಯಾಕಣ ಹಿಂಗೆಲ್ಲ ಮಾಡ್ತಿದ್ದಾಗ ಅಮ್ಮ್ಯಾರ್ ನಂಗೆ ಮೋಸ ಮಾಡ್ಬಿಟ್ರಲ್ಲೋ ಅಮ್ಮಿ ಅಮ್ಮಿ ಅಂತ ಹೇಳ್ಬಿಟ್ಟು ಕುಡ್ದಾಗ ಅವ್ನ ಮನ್ಸಲ್ಲಿರೋ ಪ್ರೀತಿ ಆಚೆ ಬರುತ್ತೆ. ಆ ಫೋಟೋ ನೋಡ್ಕೊಂಡು ಗೊಳೋ ಅಂತಿರ್ತಾನೆ. ಅಯ್ಯೋ ಅಣ್ಣ ನೀನ್ ಅನ್ಕೊಂಡಂಗೆ ಏನಿಲ್ಲ ಸುಮ್ನಿರಣ, ಅದಕ್ಕೆ ತುಂಬಾ ಒಳ್ಳೆಯವರು, ನಿಂಗೆ ಪೂರ್ತಿಯಾಗಿ ವಿಷಯ ಗೊತ್ತಿಲ್ಲ ಅಂದಾಗ ಏನ ಹೇಳ್ತಾ ಇದ್ದೆ ಚುರುಮುರಿ ನೀನು, ಏನ್ ಹೇಳ್ತಾ ಇದೀಯ ನೀನು ಅಂದಾಗ ಅದು ಅದು ಅಂದ್ಬಿಟ್ಟು ಈ ಚುರುಮುರಿ ತೊಲ್ದೋಗ್ತಾ ಇರ್ತಾನೆ. ಈಗ ಚುರುಮುರಿ ಸತ್ಗೆ ಹೇಳಿದ್ರೆ ಎಲ್ಲನೂ ಸಹ ಗೊತ್ತಾಗುತ್ತೆ. ಶಂಕರಂಗೆ ಗೌರ್ ಮೇಲಿರೋ ನಂಬಿಕೆ ಯಾವತ್ತೂ ಮಾಸಲ್ಲ. ನೋಡೋಣ ಮುಂದೆ ಏನಾಗುತ್ತೆ ಅಂತ.